ಬೆಂಗಳೂರು ಖಾಸಗಿ ಹೋಟೆಲ್ನಲ್ಲಿ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವು ಮಹತ್ವದ ಸುಳಿವುಗಳು ದೊರೆತಿದ್ದು, ಶಂಕಿತನ ಜಾಡು ಹಿಡಿದು ತನಿಖೆ ಮುಂದುವರೆದಿದೆ. ಶೀಘ್ರವೇ ಆರೋಪಿಯನ್ನು ಬಂಧಿಸಲಾಗುವುದು ಎಂದು ಗೃಹ ಸಚಿವ ಡಾ ಜಿ ಪರಮೇಶ್ವರ್ ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಅವರು, ತನಿಖೆ ಪ್ರಗತಿಯಲ್ಲಿರುವುದರಿಂದ ಹೆಚ್ಚಿನ ಮಾಹಿತಿಯನ್ನು ಬಹಿರಂಗಪಡಿಸಲು ಸಾಧ್ಯವಿಲ್ಲ ಎಂದರು.
ಹಾಯಿಸ್ಕೊಂಡಿರೋದು ಮತ್ತು ಅದೆಲ್ಲ
ಆಸಿಡ್ ದುರ್ಬಳಕೆಯನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಅದರ ಮುಕ್ತ ಮಾರಾಟಕ್ಕೆ ನಿಷೇಧ ಹೇರುವಂತೆ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು 2-3 ದಿನಗಳೊಳಗಾಗಿ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಇಲಾಖೆಗೆ ಶಿಫಾರಸು ಮಾಡಲಿದ್ದಾರೆ ಎಂದು ಹೇಳಿದರು.
ಒಳ್ಳೆ ಲೀಡ್ ಸಿಕ್ಕಿದೆ. ಆದಷ್ಟು ಬೆಂಗಳೂರಲ್ಲಿದ್ದಾರಾ, ಬೇರೆ ಕಡೆ ಹೋಗಿದ್ದಾರಾ, ಅವೆಲ್ಲ ನೋಡ್ತಾ ಇದ್ದಾರೆ. ಅವರು ಬಸ್ಸಲ್ಲಿ ಪ್ರಯಾಣ ಮಾಡಿರೋದು ಈಗಾಗಲೇ ತಮಗೆಲ್ಲ ಗೊತ್ತಾಗಿದೆ. ಅದನ್ನೇ ಲೀಡ್ ತಗೊಂಡು ಫಾಲೋ ಅಪ್ ಮಾಡಿದ್ದಾರೆ. ಇಂಪಾರ್ಟೆಂಟ್ ಲೀಡ್ಸ್ಗಳು ಕೂಡ ಸಿಕ್ಕಿದ್ದಾವೆ.
ಸರ್, ಆಸಿಡ್ ದಾಳಿ ಸಂಬಂಧಪಟ್ಟ ಹಾಗೆ ಪ್ರೆಸ್ ಮಾಡ್ಕೊಂಡು ಏನು?
ಹೌದು, ಇವತ್ತು ನಾಳೆ ಒಂದು 2-3 ದಿವಸದೊಳಗಾಗಿ DGಯಿಂದ ಸರ್ಕಾರಕ್ಕೆ ಸಂಬಂಧಪಟ್ಟ ಇಲಾಖೆಗೆ, ಇಂಡಸ್ಟ್ರಿ ಕಾಮರ್ಸ್ ಇಂಡಸ್ಟ್ರೀಸಿಗೆ ಬರುತ್ತೆ, ಕಾಮರ್ಸ್ ಆ್ಯಂಡ್ ಇಂಡಸ್ಟ್ರೀಸ್ಗೆ ಅವರಿಗೆ ಪತ್ರ ಬರಿತೇವೆ. ಈ ರೀತಿ ಫ್ರೀ ಸೇಲ್ಸ್ ಆಗಬಾರ್ದು, ಯಾರು ಹೋಗಿ ಆ್ಯಸಿಡನ್ನು ಎಲ್ಲಿ ಬೇಕಾದ್ರೂ ಕೊಂಡ್ಕೊಳ್ಳೋದಕ್ಕೆ ಆಗಬಾರ್ದು. ಎಲ್ಲಾದರೂ ಕೆಮಿಕಲ್ ಇದು ಡೀಲ್ ಮಾಡ್ತಾರಲ್ಲ, ಆ ಥರ ಅವ್ರಿಗೆ ಮಾತ್ರ ಪರ್ಮಿಷನ್ ಕೊಡಬೇಕು ಅಂಥೇಳಿ ನಾವು ನಿಷೇಧ ಮಾಡೋದಕ್ಕೆ.